ರಾಜಾದ್ರ Sadgurunath Maharaj ಕಿ ಜೈ. ಒಂದು ಊರಿನಿಂದ ಗುರು ಶಿಷ್ಯರಿಬ್ಬರು ನಡೆಯುತ್ತಾ ಮುಂದಿನ ಊರಿಗೆ ಹೊರಟಿದ್ದರು. ಸೂರ್ಯಾಸ್ತದ ಸಮಯದಲ್ಲಿ ಒಂದು ಊರು ಸಮೀಪ ಮರದಡಿಯಲ್ಲಿ ಕುಳಿತಿದ್ದರು. ಗುರುಗಳು ಯಾವುದೋ ಒಂದು ವಿಷಯವಾಗಿ ಗಹನವಾಗಿ ಯೋಚಿಸುತ್ತಿರುವುದನ್ನು ಪಾದಸೇವೆ ಮಾಡುತ್ತಿರುವ ಶಿಷ್ಯ ಕಂಡು ಕೇಳಿದನು, ಗುರುಗಳೇ, ಏನು ಯೋಚಿಸುತ್ತಿರುವಿರಿ? ಆಗ ಆಕಾಶವನ್ನೇ ನೋಡುತ್ತಾ ಗುರುಗಳು, ಸ್ವರ್ಗದಲ್ಲಿ ಶಿವನ ಸನ್ನಿಧಾನದಲ್ಲಿ ಒಂದು ನ್ಯಾಯ ನಡೆಯುತ್ತಿದೆ. ಈ ಊರಿನಲ್ಲಿ ಒಂದು ಮಠವಿದೆ. ಆ ಮಠದಲ್ಲಿ ಒಬ್ಬರು ಗುರುಗಳು ಇದ್ದರು. ಅವರಿಗೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಸೇರಿ ಅನೇಕ ಜನ ಶಿಷ್ಯರಿದ್ದರು. ಅದರಲ್ಲಿ ಒಬ್ಬಳು ಭಕ್ತಿಯಿಂದ ದಿನಾಲು ನಾಮಸ್ಮರಣೆ ಮಾಡುತ್ತಾ ಮನೆಯಲ್ಲಿ ಪ್ರಸಾದವನ್ನು ತಯಾರಿಸಿ ನಿತ್ಯ ಗುರುಗಳಿಗೆ ಕೊಟ್ಟು ಊಟ ಮಾಡಿಸಿ ಬರುತ್ತಿದ್ದಳು. ಕಳೆದ 2 ದಿನಗಳ ಹಿಂದೆ ಎಂದಿನಂತೆ ಭಕ್ತಿಯಿಂದ ಸ್ನಾನ ಮಾಡಿ ನಾಮಸ್ಮರಣೆ ಮಾಡುತ್ತಾ ಪ್ರಸಾದ ತಯಾರಿಸಿ ಒಂದು ಬೋಗಾಣಿಯಲ್ಲಿ ಹಾಕಿ ಅದನ್ನು ತಲೆಯ ಮೇಲೆ ಇಟ್ಟು ಭಕ್ತಿಯಿಂದ ಗುರುಭಜನೆ ಮಾಡುತ್ತಾ ಮಠದ ಕಡೆಗೆ ಸಾಗಿದ್ದಳು. ಆದರೆ ಆಕಾಶದಲ್ಲಿ ಅಂದು ಹದ್ದು ಒಂದು ಹಾವಿಗೆ ಕುಕ್ಕಿ ಅದನ್ನು ಕಾಲಿನಲ್ಲಿ ಹಿಡಿದುಕೊಂಡು ಹಾರುತ್ತಿತ್ತು. ಹದ್ದು ಹಾವಿಗೆ ಕುಕ್ಕಿದ್ದರಿಂದ ಹಾವಿಗೆ ಗಾಯವಾಗಿತ್ತು. ಅದರ ತಲೆಯು ಒಡೆದಿತ್ತು ಮತ್ತು ಆ ತಲೆಯಿಂದ ಹಾವಿನ ವಿಷದ ರಕ್ತದ ಹನಿಯು ಸೋರುತ್ತಿತ್ತು. ಹಾಗೆ ಸೋರುತ್ತಾ ಹೊರಟಿದ್ದ ಹಾವಿನ ವಿಷದ ರಕ್ತ ದಾರಿಯಲ್ಲಿ ಆ ಪ್ರಸಾದದ ಬೋಗಾಣಿಯಲ್ಲಿ ಒಂದು ಹನಿ ಬಿದ್ದಿತ್ತು. ಅದನ್ನು ನೋಡಲಾರದೆ ನಾಮಸ್ಮರಣೆ ಮಾಡುತ್ತಾ ಗುರುಗಳ ಮುಂದೆ ಆ ಪ್ರಸಾದದ ಬೋಗಾಣಿಯನ್ನು ಇಟ್ಟು ಹೊರಟು ಹೋದಳು. ಗುರುಗಳು ಎಂದಿನಂತೆ ಆ ಪ್ರಸಾದವನ್ನು ಉಂಡರು ಮತ್ತು ಕೆಲವೇ ಕ್ಷಣಗಳಲ್ಲಿ ಅವರು ಹಸು ನೀಗಿದರು. ಈಗ ಆ ದೋಷದ ಫಲವನ್ನು ಯಾರಿಗೆ ನೀಡಬೇಕು ಎಂದು ಶಿವನು ಯೋಚಿಸುತ್ತಿದ್ದಾನೆ. ಆ ಹದ್ದು ತನ್ನ ಆಹಾರವನ್ನು ತೆಗೆದುಕೊಂಡು ಹೊರಟಿತ್ತು. ಆ ಹೆಣ್ಣು ಮಗಳು ಭಕ್ತಿಯಿಂದ ನಾಮಸ್ಮರಣೆ ಮಾಡುತ್ತಾ ಪ್ರಸಾದವನ್ನು ಒಯ್ದು ಕೊಟ್ಟಿದ್ದಳು. ಶಿವನು ಯಾರಿಗೆ ಕೊಡಬೇಕು, ಕೊಡುತ್ತಾನೆ ಎಂದು ಎನ್ನುವಷ್ಟರಲ್ಲಿ ಶಿಷ್ಯನು ಅಡ್ಡಬಾಯಿ ಹಾಕಿ, ಆ ಹೆಣ್ಮಗಳಿಗೆ ಕೊಡಬೇಕ್ರಿ ಎಂದನು. ಥೂ ಹುಚ್ಚ, ಆ ಪಾಪದ ಫಲ ನಿನಗೇ ಕೊಟ್ಟನು. ಅವಳು ಭಕ್ತಿಯಿಂದ ಮಾಡಿದ್ದಳು, ಆದರೆ ಅದನ್ನು ಎತ್ತಿ ಆಡಿ ಕೆಟ್ಟವನಾದಿ. ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ. ಹೀಗಾಗಿ ಆ ಮಾಡಿದ ಪಾಪದ ಫಲವು ನಿನಗೇ ಬಂದಿತು ಎಂದು ಗುರುಗಳು ಹೇಳಿದರು. Sadgurunath Maharaj ಕಿ ಜೈ.